ಶಿವಾನಂದ ಕುಗ್ವೆ, ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ.
ನಾನು ಕೆ ಎಸ್ ವಿಮಲಾ, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯ ಸಂಚಾಲಕ.
ಹಾಂ, ಹೇಳಿ.
ಸುಧಾಕರ್ ಕುಗ್ವೆ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಾಂಗ್ರೆಸ್ ಪಕ್ಷದ.
ಹ್ಞೂ.
ಲಕ್ಷ್ಮಣ್ ಸಾಗರ್ ಅಂತ, ಡಿ ಎಸ್ ಎಸ್ ತಾಲೂಕು ಸಂಚಾಲಕ, ಸಾಗರ.
ಹ್ಞೂ.
ವಸಂತ್.
ಹ್ಞೂ.
ದೇವಪ್ಪ ಕೇಳಿದೆ ಅಂತ ಹೇಳಿ, ಮಾಜಿ ಪಿ ಎಲ್ ಡಿ ಬ್ಯಾಂಕು ಅಧ್ಯಕ್ಷರು, ಆಮೇಲೆ ಈಗ ಹಾಲಿ ನಿರ್ದೇಶಕರು.
ಶಿಕಾರಿಪುರ ತಾಲೂಕು ಚಿಕ್ಕಳ್ಳಿ ಗ್ರಾಮದ ನಾಗರಾಜ್ ಅಂತೇಳಿ, ನಾವು ಸೌಜನ್ಯಕರ ಓಟ ಹೋರಾಟಗಾರರು.
ಜಗನ್ನಾಥ್ ಭೀಮನೇರಿ ಅಂತ, ಡಿ ಎಸ್ ಎಸ್ ಕಸ್ಬಾ ಸಂಚಾಲಕ.
ಜೆ ಬಿ, ನನ್ನ ಹೆಸರು ದೇವಪ್ಪ ಕೇವಸ್ಕೊಪ್ಪ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾಗರ ತಾಲೂಕು ಸಂಚಾಲಕ.
ಎಸ್ ಮೋಹನ್ ಮೂರ್ತಿ, ಕನ್ನಡ ಕರ್ನಾಟಕ ಮುನ್ನಡೆ.
ರಂಗನಾಥ್ ಶರ್ಮಾ, ಕೃಷಿಕರು.
ಗಣಪತಿ ವಡ್ನಾಲ, ನಾಡಕೃಷಿ ಪಂಚಾಯತಿ ಅಧ್ಯಕ್ಷರು ಹಾಗೂ ಡಿ ಎಸ್ ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕ.
ಸುರೇಂದ್ರ ರಾವ್ ಅಂತ, ಇದೇ ಊರು, ಇರೋದು ಬೆಂಗಳೂರಿನಲ್ಲಿ. ಎಲ್ ಐ ಸಿಲಲ್ಲಿ ಇದ್ದೆ, ರಿಟೈರ್ ಆಗಿದ್ದೀನಿ ಈಗ.
ಲಲಿತಮ್ಮ ಎನ್, ಸಾಗರ ನಗರಸಭೆಯ ಮಾಜಿ ಅಧ್ಯಕ್ಷರು, ಈಗ ಹಾಲಿ ಸದಸ್ಯರು.
ನಾನು ಹೊಯ್ಸಳ ಗಣಪತಿಯಪ್ಪ ಅಂತ, ಸಾಗರ ತಾಲೂಕು ರೈತ ಸಂಘದ ಕಾರ್ಯಕರ್ತ.
ಡಿ ಒ ಅಲಳ್ಳಿ, ರೈತ ಸಂಘದ ಮುಖಂಡರು.
ಈಶ್ವರ್ ನಾಯ್ಕ್ ಅಂತ, ಕುಗ್ವೆ ವರ್ಧಾ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ.
ನಾನು ರಾಘವೇಂದ್ರ ಅಂತ, ವಕೀಲರು ಮತ್ತು ಪತ್ರಕರ್ತ.
ರಂಗಪ್ಪ ವನ್ನೇಸರ, ದಲಿತ ಸಂಘ ಸಮಿತಿಯ ಸಂಘಟನಾ ಸಂಚಾಲಕರು ಮತ್ತು ದೌರ್ಜನ್ಯ ಕಾಯ್ದೆ ಸಮಿತಿಯ ಸದಸ್ಯರು.
ಜಗನ್ನಾಥ ಸಾಗರ, ಸೌಜನ್ಯ.
ಸ್ವಲ್ಪ ದೊಡ್ಡ ಹೇಳಿ ಸರ್.
ಜಗನ್ನಾಥ ಸಾಗರ.
ಹ್ಞೂ.
ಸೌಜನ್ಯ.
ಮನೋಜ್ ಕುಗ್ವೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಮತ್ತು ಅಗ್ನಿಸಾಗರದ ಪ್ರಧಾನ ಸಂಪಾದಕರು.
ಸತೀಶ್ ಅಂಗ್ ಸತೀಶ್ ಅಂಗಡಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ, ಶ್ರಮಜೀವಿ ಕಟ್ಟಡ ಕಾರ್ಮಿಕ ಸಂಘದ ನಿರ್ದೇಶಕರು.
ಮೆಳವರಿಗೆ. ನಮಸ್ತೆ ಎಲ್ರಿಗೂ. ನನ್ನ ಹೆಸರು ವೆಂಕಟೇಶ್ ಅಂತೇಳಿ, ಮೆಳವರಿಗೆ ಗ್ರಾಮ ಪಂಚಾಯತ್ ಸದಸ್ಯರು, ಕೃಷಿಕ.
ಅಂತೇಳಿ, ನಟರಾಜ್ ಗೇರ್ಬಿಸ್ ಅಂತೇಳಿ, D S S D G Sagar ಬಣ ತಾಲೂಕು ಸಂಚಾಲಕರು.
ಗ್ರಾಮ ಪಂಚಾಯತ್ಗೆ ಎಡಹಳ್ಳಿ ಉಪಾಧ್ಯಕ್ಷರು ಗಣಪತಿ ಅಂತ.
ದರ್ಶನ್ ನೇವಟೂರ್ ಅಂತ.
ರವಿಕುಮಾರ್ ಅಂತ, ಸಾಗರ ಡಿ ಎಸ್ ಎಸ್ ಸಂಘದ ಸಂಚಾಲಕ ಮತ್ತು ಪ್ರಧಾನ ಕಾರ್ಯದರ್ಶಿ.
ನಾರಾಯಣಪ್ಪ ಗೋಳ್ಗೋಡು, ನಾನು ಮಾಜಿ ಎ ಪಿ ಎಂ ಸಿ ಸದಸ್ಯರು, ಡಿ ಎಸ್ ಎಸ್ ಕಾರ್ಯಕರ್ತ.
ನನ್ನ ಹೆಸರು ರಾಮಣ್ಣ ಅಂತ, ಬುಡಕಟ್ಟು ಒಕ್ಕೂಟದ ರಾಜ್ಯ ಸಂಚಾಲಕ.
ನಾವು ಅಣ್ಣಪ್ಪ ಅಂತೇಳಿ ಬರದೊಳ್ಳಿ, ನಾವು ರೈತ ಸಂಘದಲ್ಲಿ ಮುಂಚಿನಿಂದ ಇರಿಸಿಕೊಂಡು.
ನಮ್ಮ ಹೆಸರು ನಾಗರಾಜ್ ಅಂತ ಹೇಳಿ, ಖಂಡಿಗೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.
ಎಲ್ಲ ಸ್ನೇಹಿತರೆ, ಇದು ಸೌಜನ್ಯ ನ್ಯಾಯ ಸಪ್ತಾಹ ಅಭಿಯಾನ. ಇದೊಂದು ಭಾಳ ಹಿಂದೆನೇ ಮಾಡಬೇಕಾಯ್ತು ಸಾಗರದಲ್ಲಿ ನಾವು. ಅಂದರೆ ನಮ್ಮ ಕಾಮ್ರೇಡ್ ವಿಮಲಾ ಜನವಾದಿ ಮಹಿಳಾ ಒಕ್ಕೂಟದ ರಾಜ್ಯ ಪದಾಧಿಕಾರಿಗಳವರು, ಅವರು ಒಂದು ಮೆಸೇಜ್ ಕಳಿಸಿದ್ರು, ಹೀಗೊಂದು ಕಾರ್ಯಕ್ರಮ ಸಾಗರದಲ್ಲಿ ಮಾಡ್ಬೋದಿತ್ತು ಅಂತ. ಅವರು ಈಗಾಗಲೇ ರಾಜ್ಯಾದ್ಯಂತ ಓಡಾಡಿ ಒಂದು ಜಾಗೃತಿಯನ್ನು ಬೆಳೆಸೋದ್ರಲ್ಲಿ ಭಾಳ ಮುಂಚೂಣಿಯಲ್ಲಿದ್ದಾರೆ ಅವರು. ಮುಖ್ಯವಾಗಿ ಅವರು ಸಿ ಪಿ ಎಂ ಪಕ್ಷದ ಮಹಿಳಾ ಮಹಿಳಾ ಮುಖಂಡರು. ಆ ಇದರಲ್ಲಿ ಎಸ್ಪೆಷಲಿ ಧರ್ಮಸ್ಥಳದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ನಡೀತಾ ಬಂದಂಥ ಆ ದೌರ್ಜನ್ಯಗಳು, ರೇ ರೇಪ್ಗಳು, ಹಾಗೆ ಕೊಲೆಗಳು, ಈ ಥರದ ಪ್ರಕರಣಗಳನ್ನ ಆಗಿಂದಾಗ್ಗೆ ಪ್ರತಿಭಟನೆ ಮಾಡ್ತಾ ಅಲ್ಲಿಯ ಸ್ಥಳೀಯರ ನ್ಯಾಯಕ್ಕಾಗಿ, ದೌರ್ಜನ್ಯಕ್ಕೊಳಗಾದವರ ನ್ಯಾಯಕ್ಕಾಗಿ ಭಾಳ ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ ಅಲ್ಲಿ. ಆವ ಇವತ್ತು ಅದು ಒಂದು ರಾಜ್ಯ ಮಟ್ಟದ ಗಮನ ಸೆಳೆದಿದೆ. ಭಾಳಷ್ಟು ಹೋರಾಟಗಾರರು, ಬೇರೆ ಬೇರೆ ಹೋರಾಟಗಾರರು, ಬೇರೆ ಬೇರೆ ಸಂಘಟನೆಗಳ ಹೋರಾಟಗಾರರೆಲ್ಲ ಒಂದಾಗಿ ಅದನ್ನು ಬೆಳಕಿಗೆ ಬಂದಿದ್ದಾರೆ. ಸರ್ಕಾರ ಎಸ್ ಐ ಟಿ ನೇಮಿಸಲ್ವರೆಗೂ ಕೂಡ ಒಂದು ದೊಡ್ಡ ಹೋರಾಟದ ಪರಿಣಾಮ ಆಗಿದೆ. ಎಸ್ ಐ ಟಿ ಕೆಲಸ ಮಾಡ್ತಾ ಇದೆ ಈಗ, ಅದು ಮುಂದಿನ ಹೆಜ್ಜೆ. ಆದರೆ ಎಸ್ ಐ ಟಿ ಮತ್ತು ಸರ್ಕಾರದ ಅಧಿಕಾರದಲ್ಲಿರೋರು ಎಲ್ಲರನ್ನೂ ಕೂಡ ನಮ್ಮ ಪಟ್ಟಭದ್ರ ಹಿತಾಸಕ್ತಿಗಳು, ವಿಶೇಷವಾಗಿ ರಾಜಕೀಯ ಹಿತಾಸಕ್ತಿಗಳು, ಕೋಮುವಾದಿಗಳು ಎಲ್ಲ ಸೇರಿ ಕಾಲೆಳೆಯೋ ಕೆಲಸ ಕೂಡ ಅಷ್ಟೇ ಆಗ್ತಾ ಇದೆ. ಕಾಲೆಳೆಯೋದು ಅಂದ್ರೆ ಆ ಆ ಈ ರೀತಿ ಅಲ್ಲ, ಅಲ್ಲಿ ಸತ್ತಿರೋ ಜೀವಗಳಿಗೆ ಬೆಲೆನೇ ಇಲ್ಲ. ಅಲ್ಲಿ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಅಥವಾ ಒಂದು ಧಾರ್ಮಿಕ ಕ್ಷೇತ್ರ ಅನ್ನೋ ಒಂದು ಪ್ರಭಾವದ ವಲಯದಲ್ಲಿ ಇವೆಲ್ಲವೂ ಕೂಡ ಗೌಣ ಆಗ್ತಾ ಇದ್ದಾವೆ. ಸೌಜನ್ಯ ಅಂತ ಒಬ್ಬ ಅಮಾಯಕ ಹುಡುಗಿಯ ಜೀವ ಅಥವಾ ಎಲ್ಲಿಂದ ವೇದವಲ್ಲಿ ಅಂತ ಒಬ್ಬ ಅಲ್ಲಿಯ ಸೋ ಸಾಮಾಜಿಕ ಕಾರ್ಯಕರ್ತನ ಹೇ ಪತ್ನಿ, ಅವಳು ಯಾರು ನಮ್ಮ ಈ ರೈತರಿಗೆ ಗೇಣಿದಾರಿಗೆ ಅರ್ಜಿ ಬರ್ಕೊಟ್ಲು ಅಂತೇಳಿ ಅವಳನ್ನ ಜೀವಂತ ದಹನ ಮಾಡಿದಂಥ ಘಟನೆ ಆಗಿದ್ದಾವೆ ನಲವತ್ತೈದು ವರ್ಷದ ಹಿಂದೆ. ಅದನ್ನು ಬಾ ಮುಚ್ಚಾಕಿದ್ರು. ಪದ ಆಮೇಲೆ ಪದ್ಮಲತಾ, ಆಮೇಲೆ ಆನೆ ಮಾವುತ, ಆನೆ ಮಾವುತನ ತಂಗಿ, ಇಂಥವರೆಲ್ಲ ಅವರ ಆಸ್ತಿಗಾಗಿ ಆಸ್ತಿ ಲಪಟಾಯಿಸಿದಾಗ ಕೊಲೆ ಆಗಿದ್ದಾವೆ. ಅದನ್ನ ಸೂಕ್ತವಾಗಿ ತನಿಖೆ ಇಲ್ಲಿವರೆಗೂ ಆಗಿಲ್ಲ ಬಿಡಿ, ಆಗಿಲ್ಲ. ಅದು ಆದ್ರೆ ಜನರ ಒತ್ತಾಯ, ನ್ಯಾಯದ ಪರವಾದಂಥ ಒತ್ತಾಯ ಮತ್ತೆ ದಿನೇ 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 ಅದು ಪ್ರಬಲ ಆಗಿದೆ, ಪ್ರಬಲ ಆಗಿದೆ. ಇವತ್ತು ರಾಜ್ಯಾದ್ಯಂತ ಅಲ್ಲ, ಇವತ್ತು ರಾಷ್ಟ್ರಾದ್ಯಂತ ವಿಶ್ವಾದ್ಯಂತ ಇದೊಂದು ದೊಡ್ಡ ವಿಷಯವಾಗಿದೆ, ಗಮನ ಸೆಳೆದಿದೆ ಹೋರಾಟ. ಆ ಒಂದು ಹಂತದಲ್ಲಿ ನಾವು ಸಾಗರದ ಆ, ಒಂದು ಇದರಲ್ಲಿ ಪ್ರದೇಶದಲ್ಲಿ ನಾವಿವತ್ತು ನಾವು ಕೂಡ ಅದರ ಜೊತೆಗೆ ಧ್ವನಿಗೂಡಿಸ್ಬೇಕಾಗಿದೆ. ಬಹಳ ಜನ ಪ್ರಜ್ಞಾವಂತರು ಇವತ್ತು ಸೇರಿದೀವಿ ನಾವು. ಬೇರೆ ಬೇರೆ ಸಂಘಟನೆಯಲ್ಲಿ ಕೆಲಸ ಮಾಡ್ತಂಥವ್ರು, ಸಾಮಾಜಿಕ ನ್ಯಾಯದ ಬಗ್ಗೆ ಒಂದು ಕಳಕಳಿ ಇರ್ತಕ್ಕಂಥ ಎಲ್ಲ ಸಂಘಟನೆಯ ಗೆಳೆಯರು ಇವತ್ತು ಸೇರಿರೋದು ನನಗೆ ಮೊದಲನೇದಾಗಿ ಅವ್ರು ಎಲ್ಲರಿಗೂ ಅಭಿನಂದಿಸ್ತೀನಿ ನಾನು. ಬಹಳ ಮುಖ್ಯವಾಗಿ ಇವತ್ತು ಧರ್ಮಸ್ಥಳ ಅಂತಂದ್ರೆ ಅಥವಾ ಒಂದು ಸೌಜನ್ಯ ದೌರ್ಜನ್ಯದ ವಿರುದ್ಧ ಹೋರಾಟ ಅಂತಂದ್ರೆ ಹಿಂದೆ ಠಕ್ಕ ಅಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿ ದೇವರ ವಿರುದ್ಧ ಅಲ್ಲ ಅಥವಾ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ವಿರುದ್ಧ ಅಲ್ಲ, ಅದು ಗೊತ್ತಿದೆ. ನ್ಯಾಯದ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ, ಎಲ್ಲರೂ ಹೋರಾಟ ಮಾಡ್ತಿರೋರು. ಆದ್ರೆ ಅದು ದೇವರ ವಿರುದ್ಧ ನಾಸ್ತಿಕರು ಮಾಡ್ತಾ ಇದ್ದಾರೆ, ಕಮ್ಯುನಿಸ್ಟರು ಮಾಡ್ತಾ ಇದ್ದಾರೆ, ಎಡಪಂಥೀಯರು ಮಾಡ್ತಿದ್ದಾರೆ ಅನ್ನೋ ಒಂದು ಗೂಬೆ ಕೂಡ ಅಪಪ್ರಚಾರ ಮಾಡ್ತಿದ್ದಾರೆ. ಅಂಥವ್ರ ವಿರುದ್ಧನೂ ಕೂಡ ನಾವೊಂದು ಜನಾಭಿಪ್ರಾಯನ ಒಂದು ಏನ್ ನಿಜವಾದ ಹೋರಾಟ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಹೇಳಬೇಕಾದಂತ ಅಗತ್ಯ ಇವತ್ತಿನ ಸಂದರ್ಭ ಇದೆ. ಅದಕ್ಕೆ ಮೇಡಮ್ ಬಂದಿದ್ದಾರೆ, ಅವರು ಮಾತಾಡ್ತಾರೆ, ಅವರೊಂದು ಪುಸ್ತಕ ತಂದಿದ್ದಾರೆ, ಅದ್ರ ಬಿಡುಗಡೆ ಕೂಡ ಇವತ್ತು ಇಟ್ಕೊಂಡಿದ್ದಾರೆ. ಆ, ಈಗ ಈ ಒಂದು ಇದಕ್ಕೆ ಅಂದ್ರೆ ಬಿಡಿ, ಎಲ್ಲರೂ ಎಲ್ಲರ ನಮ್ಮೆಲ್ಲರ ಕುಟುಂಬದಲ್ಲಿ ಒಂದು ಬಹಳ ಒಂದು ಪವಿತ್ರ ಸ್ಥಾನ ಇದೆ ಧರ್ಮಸ್ಥಳಕ್ಕೆ. ಊಟ ಮಾಡ್ಬೇಕಾದ್ರೆ ನಾವೇನಾದ್ರು ನಾನ್ ವೆಜ್ ಇನ್ ವೆಜ್ ಏನಾದ್ರು ಊಟ ಮಾಡ್ಬೇಕಾದ್ರೆ ಧರ್ಮಸ್ಥಳದ ಹೆಸರೇ ಹೇಳಂಗಿಲ್ಲ, ಅಳ್ತು ಅನ್ಬೇಕು, ಅಳ್ತು ಅಳ್ತು ಅನ್ನು ಅಂತ ಹೇಳೋ ನಮ್ಮವ್ವ, ಏ ಧರ್ಮಸ್ಥಳದ ಹೆಸರು ಹೇಳಂಗಿಲ್ಲ ಅಂತ. ಆ ಓ ಸ್ಥಳ ಸ್ಥಳದ ಹೆಸರು ಹೇಳಂಗಿಲ್ಲ ಅಂತ ಆ ಥರದ ತಲೆ ಒಳಗಿದೆ ನಮ್ಮ, ಎಸ್ಪೆಷಲಿ ನಮ್ಮ ಹಿಂದುಳಿದವರಿಗೆ. ನನಗೆ ಬ್ರಾಹ್ಮಣರಲ್ಲಿ ಹೇಗಿದೆ ಗೊತ್ತಿಲ್ಲ, ಹಿಂದುಳಿದವರಿಗೆ ಬಹಳ ಭಕ್ತಿ ಅದು ಅಣ್ಣಪ್ಪ ಸ್ವಾಮಿ ಮತ್ತೆ ಮಂಜುನಾಥ ಸ್ವಾಮಿ ಅಂದ್ರೆ. ಅಣ್ಣಪ್ಪ ಸ್ವಾಮಿ ಸತ್ಯವಾಗೂ ಹೇಳ್ಬೇಕು ನೀವು ಅಂತಂದ್ರೆ ಅದು ಬಹಳ ಇದದು ಆ ಥರದ ನಂಬಿಕೆ.
ಇಂಥ ಒಂದು ಭಯ ಭಕ್ತಿ ಅಂತ ಅದನ್ನ ಆ ಧರ್ಮಸ್ಥಳ ತುಂಬಿಟ್ಟಿದೆ ನಮ್ಮಲ್ಲಿ. ಪೆಡ್ಡೆ ಅವರೇ, ನಿಮ್ಗೆ ಹೇಗೆ ಪೋಪ್ ಹೇಗೋ ಹಾಗೆ ನಮ್ಗೆ ಧರ್ಮಸ್ಥಳ ಆಗಿದೆ. ಆ ಥರದ ಒಂದು ಧಾರ್ಮಿಕ ಭಾವನೆಗಳು ತುಂಬ ಬಿಟ್ಟಿದ್ದಾವೆ ಅಲ್ಲಿ. ಈಗ ಪಾಪ ಭಾಳ ನಮ್ಮ ವಿಮಲ ಹೇಳಿದ್ರಲ್ಲ, ಸುಮಾರು ನಲವತ್ತು ವರ್ಷದಿಂದ ಅಲ್ಲಿಯ ಆಸಾದ ಸಾವುಗಳ ವಿರುದ್ಧ, ಅಲ್ಲಿಯ ಭೂಮಿಯನ್ನು ಕಳ್ಕೊಂಡಂತ ಕೂಲಿಕಾರರ ವಿರುದ್ಧ, ಭೂಹೀನರ ಬಗ್ಗೆ, ಅಲ್ಲಿ ಆದಿವಾಸಿಗಳ ಬಗ್ಗೆ ಹೋರಾಟ ಮಾಡ್ತಿರೋರು, ಅಲ್ಲಿ ನಮ್ಮ ಕಮ್ಯುನಿಸ್ಟ್ ಸ್ನೇಹಿತರು ಇವರೆಲ್ಲ ಅಲ್ಲಿ ಹೋಗಿ ಬೀದಿ ಹೋರಾಟ ಮಾಡಿದ್ದಾರೆ. ಆಮೇಲೆ ಅವ್ರ ವಿರುದ್ಧ ಯಾರು ನೀವು ಹೇಳಿದ್ರಲ್ಲ, ನಾಮಿನೇಷನ್ ಹಾಕಂಗಿಲ್ಲಪ್ಪ ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲಿ. ಹಾಕಿದ ಅಂದ್ರೆ ಅವ್ನು ಮಾರನೇ ದಿವಸ ಇಲ್ಲ ಅಂತ. ಅವನು ಎಲೆಕ್ಷನ್ ಅಲ್ಲಿ ನಿಂತು ಕಾಂಟೆಸ್ಟ್ ಮಾಡ್ದ ಅನ್ನೋದಕ್ಕಾಗಿ ಅವನ ಹೆಂಡತಿಗೆ ಕೊಲೆ ಆಗಿದೆ, ಕೊಲೆ ಮಾಡಿದ್ದಾರೆ, ಮನೆಗೆ ಬೆಂಕಿ ಹಚ್ಚಿದ್ದಾರೆ. ಇದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಇದು ಬೆಂಕಿ ಅಂತ ಒಂದು ನಾಟಕ ಬರೆದಿದ್ರು ಇಲ್ಲಿ ನಮ್ಮ ಆರ್ ಎಸ್ ಶ್ರೀನಿವಾಸ್, ನೆನಪಿದ್ಯಾ ನಾಟಕ? ಬಹುಶಃ ನಮಗೆ ಎಂತ ಇದಪ್ಪ ಈ ವ್ಯವಸ್ಥೆ ವಿರುದ್ಧ ಇಂಥ ಒಂದು ನಾಟಕ ಮಾಡಿದಾರಲ್ಲ ಅಂತೇಳಿ ಬರ್ದಿದ್ರು ಆರ್ ಎಸ್ ಶ್ರೀನಿವಾಸ್. ಈಶ್ವರ್ ನಾಯ್ಕರೇ, ನೀವು ಕೇಳಿರ್ಬೋದು. ಆವಾಗ ನಮ್ಗೆ ಇದು ಬಹಳ ಆಕ್ವರ್ಡ್ ಕಾಣೋದು.
ಸ್ನೇಹಿತರೆ, ಈಗಾಗಲೇ ಕರ್ನಾಟಕದಾದ್ಯಂತ ಕಳೆದ ಮೂರ್ನಾಲ್ಕು ತಿಂಗಳಿಂದ, ಅದು ಹಲವಾರು ವರ್ಷಗಳಿಂದ ನಡೀತಾ ಇದೆ. ಆದ್ರೆ ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಈ ಕರ್ನಾ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಆ, ಹಲವಾರು ಹಲವು ತರದ ಕೊಲೆಗಳು, ಅತ್ಯಾಚಾರಗಳು, ಆಸ್ತಿಗಾಗಿ ಮಾಡಿರ್ತಕ್ಕಂಥ ಜಗಳಗಳು, ಗಲಾಟೆಗಳು, ಬೆದರಿಕೆಗಳು, ಇವೆಲ್ಲವೂ ಒಂದ್ ಕಡೆ ದೊಡ್ಡ ಹೋರಾಟ ಎಸ್ ಐ ಟಿಯನ್ನ ಆ ರಚಿಸುವಂತ ಸಂದರ್ಭ ಬಂದು ಒದಗಿದೆ. ಅದು ತನಿಖೆ ನಡೀತಾ ಇದೆ. ಆದ್ರೆ ಸೌಜನ್ಯ ಎಂಬ ಒಬ್ಬ ವಿದ್ಯಾರ್ಥಿನಿ ಕಾಲೇಜು ಮುಗಿಸಿ ಮನೆಗೆ ಹೊರಡುವ ಹೊರಡುವ ಸಂದರ್ಭದಲ್ಲಿ ಕಾಮಿಗಳ ಕಣ್ಣಿಗೆ ಬಲಿಯಾಗಿ ಆಕೆಯನ್ನ ಕೊಲೆ ಮಾಡಿ ಕೊಲೆ ಮಾಡಿ ಆಕೆಯ ಹೆಣವನ್ನ ಎಲ್ಲೋ ಎಸ್ತು, ಆಮೇಲೆ ನಿರಪರಾಧಿ ಒಬ್ಬ ವ್ಯಕ್ತಿಯ ಮೇಲೆ ಆತ ಈ ಕೆಲಸ ಮಾಡಿದಾನೆ ಅಂತೇಳಿ ಆತನನ್ನ ಹತ್ತು ವರ್ಷಗಳ ಕಾಲ ಜೈಲಲ್ಲಿಟ್ಟು ನಂತರ ಆತ ನಿರಪರಾಧಿ ಅಂತ ಬಿಡುಗಡೆ ಆಗಿದ್ದಾರೆ. ಹಾಗಾದ್ರೆ ಅವರನ್ನು ಕೊಂದವರು ಯಾರು? ಕೊಂದವರು ಯಾರು ಒಂದು ಬೇಕೇ ಬೇಕಲ್ವಾ? ಇದಕ್ಕಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಧರ್ ಧರ್ಮಸ್ಥಳ ದೌರ್ಜನ್ಯ ವೇದಿಕೆ ಅಂತ ಮಾಡಿಕೊಂಡು ಒಂದು ಹೋರಾಟವನ್ನ ನಡೆಸ್ಕೊಂಡು ಬಂದು ಬರಲಾಗಿದೆ. ಅದರ ಸಂಜ ಮುಖ್ಯ ಸಂಚಾಲಕರಾಗಿ ಕೆ ಎಸ್ ವಿಮಲಾರವರು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಅವರು ಈ ಒಂದು ಪುಸ್ತಕವನ್ನ ಬಿಡುಗಡೆ ಮತ್ತು ಈ ಸಮಾವೇಶದ ರೂಪರೇಷೆಯನ್ನ ಮಾಡಬೇಕು ಅಂತ ಹೇಳಿದ್ರು. ಇವತ್ತು ಈ ಒಂದು ವಿಶೇಷವಾದ ಈ ಪುಸ್ತಕ ಒಂದು ಇದೊಂದು ವಿಶೇಷವಾಗಿ ಪತ್ರಕರ್ತರು, ಮುಖ್ಯವಾಗಿ ಪ್ರಶಾಂತ್ ಹುಲ್ಕೋಡು, ನವೀನ್ ಸೂರಿಂಜೆ, ಆ ಸುದೀಪ್ ಮೋಂಡಲ್, ಅನಿತಾ ಅನಿಶಾ ಶೇಟ್, ಈ ಪತ್ರಕರ್ತರು ಎಲ್ಲ ಸೇರಿ ಆ ಸ್ಥಳ ಹೋಗಿ ಸ್ಥಳಕ್ಕೆ ಕ್ಷೇತ್ರ ಅಧ್ಯಯನ ಮಾಡಿಬಿಟ್ಟು ಈ ಇದರಲ್ಲಿ ವರದಿಯನ್ನು ದಾಖಲಿಸಿದ್ದಾರೆ. ಈ ಪುಸ್ತಕ ಸಮಾಜವಾದಿಗಳು, ಕೃಷಿಕರು, ಸಾಮಾಜಿಕ ಕಾರ್ಯಕರ್ತರಾದಂತ ಈಶ್ವರ ನಾಯಕರು ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತೇನೆ. ಎಲ್ಲರಿಗೂ ಕೊಡಿ, ಒಂದು ಕೊಡಿ, ಒಂದು ನಿಮಿಷ.
ಪಾಸ್ ಮಾಡ್ತಾ ಹೋಗೋಣ, ಪಾಸ್ ಮಾಡಿ. ಅಲ್ಲ, ಯಾರ್ಯಾರ ಕೈಲಿ ಇದೆ ಆಮೇಲೆ ಕೊಡಿ. ಇಪ್ಪತ್ತು ರೂಪಾಯಿ ಕೊಟ್ಟು ಸಾಯ ಸರ್, ಆಮೇಲೆ ಕೊಟ್ಟು ಸರ್ ಅಷ್ಟು. ಆ ಕಡೆ ಕೊಡಿ, ಇಲ್ಲಿ ಕಾಕ ಕೊಡಿ, ಎಲ್ಲ ಕೊಡಿ, ಎಲ್ಲ ಎಲ್ಲರ ಕೈಲಿ ಒಂದಿರ್ಲಿ.
ಇದೆಯಾ ಕೆಳಗಡೆಗೆ?
ಹಾಂ, ಇದೆ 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 ಪಾಸ್ ಮಾಡಿ, ಎಲ್ಲರ ಕೈಲಿ ಒಂದು ಕೊಡಿ.
ಎಲ್ಲರೂ ಇದೊಂದು.
ತೊಗೊಂಡ್ರೆ ಯಜಮಾನ್ರೆ ಸಿಗ್ತೇನ್ರಿ? ನಿಮ್ಗೆ ಸಿಗ್ತಾ? ನಿಮಗೆ ವಿಶ್ವನಾಯಕರು ಇದನ್ನು ಬಿಡುಗಡೆ ಮಾಡಿ ಅವ್ರು ಮಾತಾಡ್ಬೇಕು.
ಎಲ್ಲ ಸ್ನೇಹಿತರೆ, ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ ಸಮಾನ ಮನಸ್ಕರರ ಒಂದು ವೇದಿಕೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹಾ, ಎಲ್ಲರೂ ಕೂರ್ಬೋದು.
ನಾವು
ಹಾ ಹಾ.
ಎಲ್ಲಿ ಅನ್ಯಾಯ ನಡೀತದೆ ಅಲ್ಲಿ ಸಮಾನ ಮನಸ್ಕರೆಲ್ಲ ಸೇರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಂಥ ಸಮಸ್ಯೆ ಬಂದಾಗ ನಾವೆಲ್ಲ ಒಟ್ಟಾಗಿ ಅದಕ್ಕೆ ನ್ಯಾಯವನ್ನ ದೊರಕಿಸ್ಬೇಕು. ಆ ದೃಷ್ಟಿಯಲ್ಲಿ ನಾವೆಲ್ಲ ಸೇರ್ಕೊಂಡು ಈ ಒಂದು ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ವಿಶೇಷವಾಗಿ ಮೇಡಮ್ ಅವರು ಇವರೆಲ್ಲ, ಲಲಿತಾ ಮೇಡಮ್ ಅವರು ಇವರು ಇರ್ಬೋದು, ಇಂಥವರೆಲ್ಲ ಬಂದು ಈ ಕಾರ್ಯಕ್ರಮವನ್ನ ನಿಜವಾಗೂ ಯಶಸ್ವಿಗೊಳಿಸ್ಬೇಕು. ಜೊತೆಗೆ ನಾವು ಪ್ರತಿಯೊಬ್ಬರು ಒಂದು ಹೋರಾಟದ ಮನೋಭಾವನೆಯನ್ನ ರೂಢಿಸಬೇಕು. ರೀತಿಯಲ್ಲಿ ಇದು ಒಂದು ಹೋರಾಟದ ಮುಂಚೂಣಿ ಅಂತೇಳಿ ಭಾವಿಸ್ತಾ ಈ ಒಂದು ಹೋರಾಟಕ್ಕೆ ತಮ್ಮೆಲ್ಲರ ಬೆಂಬಲ ಮುಂದುವರಲಿ, ನೀನ್ ಮುಂದುವರ್ಸ್ಕೊಂಡು ಹೋಗೋಣ ಅಂತೇಳಿ ನನ್ನ ಉದ್ಘಾಟನೆ ಮಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.